ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಫ್ರೆಂಡ್. ನಾನು ಮಾಡ್ತಾ ಇರೋದು ಇವತ್ತು ಕಿಚಡಿ ಖಾರ ಪೊಂಗಲ್. ನೋಡಿ, ನಾನು ಮಾಡಿರೋ ವಿಡಿಯೋ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಮಾಡೋದು ಈ ಥರ. ನಾನು ಮಾಮೂಲಿ ಅಕ್ಕಿಯಲ್ಲಿ ಮಾಡಿದ್ದೀನಿ ಬೇಳೆ ಕಿಚಡಿ. ನಾನು ಮಾಡಿರೋ ಕಿಚಡಿ ಹೇಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ಬೇಕಾಗಿರೋದೆಲ್ಲ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಇಷ್ಟು. ಇದು ಮಿಕ್ಸಿಗೆ ಶುಂಠಿ, ಬೆಳ್ಳುಳ್ಳಿ, ಕರಿಮೆಣಸು, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಕರಿಮೆಣಸು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಮಿಕ್ಸಿಗೆ. ಬಟಾಣಿ, ಎಣ್ಣೆ, ಉಪ್ಪು, ಖಾರ, ಧನಿಯಾ ಪುಡಿ, ಅರಿಶಿನ ಪುಡಿ ಇದೆಲ್ಲ ಒಗ್ಗರಣೆಗೆ. ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಸಾರಿ ಉದ್ದಿನಬೇಳೆ ಹಾಕಿಲ್ಲ, ಜೀರಿಗೆ ಇದಿಷ್ಟು ಮಿಕ್ಸಿಗೆ ಹಾಕ್ತೀನಿ. ಈರುಳ್ಳಿ ಒಂದೆರಡು ಟೊಮೊಟೊ ಹಾಕಿದ್ದೀನಿ. ಇದೆಲ್ಲ ಮಿಕ್ಸಿಗೆ ಹಾಕೋದು. ಮಸಾಲೆ ರೆಡಿ ಇದೆ, ಮಿಕ್ಸಿಗೆ ಹಾಕ್ಕೊತೀನಿ. ಇದು ಒಗ್ಗರಣೆಗೆ 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಮತ್ತು ಈರುಳ್ಳಿ, ಎಲ್ಲ ಚೆನ್ನಾಗಿ ಬಾಡಿಸ್ಕೊಳ್ಳಿ ಕೆಂಪಾಗೋವರೆಗೂ. ಕರ್ಬೇವಿನ ಸೊಪ್ಪು, ಉಪ್ಪು, ಮತ್ತು ಟೊಮೊಟೊ, 3 ಟೊಮೊಟೊ ಹಾಕಿದ್ದೀನಿ. 2 ಮಿಕ್ಸಿಗೆ ಹಾಕಿದ್ದೀನಿ, 2 ಒಗ್ಗರಣೆಗೆ ಹಾಕಿದ್ದೀನಿ, 4 ಟೊಮೊಟೊ ಹಾಕಿದ್ದೀನಿ ಒಟ್ಟಲ್ಲಿ. ಆಮೇಲೆ ಖಾರ ಬೇಕು ಅಂತ ಒಂದು 5 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಬಟಾಣಿ ಹಾಕಿದ್ದೀನಿ, ನೆನೆಸಿರೋ ಬಟಾಣಿ. ಮತ್ತು ಎಲ್ಲ ಮಿಕ್ಸ್ ಆಗಿಬಿಡ್ತು, ಡಬ್ಬಿ ಬಿದ್ದುಬಿಟ್ಟು. ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆ, ಅರಶಿನ ಪುಡಿ ಎಲ್ಲ ಮಿಕ್ಸ್ ಆಗಿದೆ, ಹಾಗೆ ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ರುಬ್ಬಿರೋ ಮಿಶ್ರಣ ಹಾಕ್ರಿ. ಕಲ್ಲರ್ ಹಾಕಿದ್ದೀನಿ, ಕೆಂಪಗಿದೆ. ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ಬಿರೋದೆಲ್ಲ ಹಾಕ್ಬಿಟ್ಟು ಮಸಾಲೆ. ಮತ್ತು ಅಕ್ಕಿ ಬೇಳೆ ಎಲ್ಲ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ ಅಕ್ಕಿ ಎಲ್ಲ. ನಾನು ನೆನೆಸಿಲ್ಲ, ಆವಾಗಿಂದ ಆವಾಗಲೇ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಬೇಳೆ ಎಲ್ಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ, ಹಾಗೆ ಆವಾಗಲೇ ಹಾಕ್ತಾಯಿದ್ದೀನಿ, ನೆನೆಸಿಟ್ಟಿಲ್ಲ. 2 ಲೋಟ ಅಕ್ಕಿಗೆ 1.5 ಲೋಟ ಬೇಳೆ ಎಲ್ಲ ಮಿಕ್ಸ್ ಹಾಕಿದ್ದೀನಿ. ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ ಮತ್ತು ಮೊಸರು ದಾಲು ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಅಕ್ಕಿ ಹಾಕಿ ರೋಸ್ಟ್ ಮಾಡಿಬಿಟ್ಟು ನೀರು ಹಾಕ್ತೀನಿ. ಅದರಲ್ಲಿ 1.5 ಇತ್ತು, 2.5 ನೀರು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಮೆತ್ತಗಿರಬೇಕು ಅನ್ನ. 4 ವಿಷಲ್ ತಗೊಂಡಿದ್ದೀನಿ. ನೋಡಿ ಅನ್ನ ಹೇಗಿದೆ.
ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿದರೆ ಅದೆಲ್ಲ ಮೇಲೆ ಹಾಗೆ ಕೂತಿರುತ್ತೆ. ಮಿಕ್ಸ್ ಮಾಡಬೇಕು. ಕಲರ್ ಹಾಕಿರೋದಕ್ಕೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ನಾನು ಮಾಡಿರೋದು ಖಾರ ಪೊಂಗಲ್ ರೆಡಿ. ಸರ್ವ್ ಮಾಡಿದ್ದೀನಿ. ನನ್ನ ಮಗ ಟೇಸ್ಟ್ ನೋಡ್ತಾ ಇದ್ದಾನೆ. ನಮ್ಮ ಮನೆಯವರು ಬಂದಿದ್ದಾರೆ, ಹಾಗೆ ಎಲ್ಲ ಇಟ್ಕೊಟ್ಟಿದ್ದೀನಿ, ಸರ್ವ್ ಮಾಡಿದ್ದೀನಿ, ಊಟ ಮಾಡ್ತಾ ಇದ್ದಾರೆ.
ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching all of you.
ಮೊಸರು ಸಾಂಬಾರು ಎರಡು.